ಈ ಕಡೆ ನೋಡಿ ಸರ್.
ಇಲ್ಲಿ ಕೊಡಿ.
ಸಿಎಂ ಸಿದ್ದರಾಮಯ್ಯ ಹುಟ್ಟುಹಬ್ಬದ ಅಂಗವಾಗಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಬ್ರೆಡ್ ವಿತರಣೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಹುಟ್ಟುಹಬ್ಬದ ಅಂಗವಾಗಿ ಭಾನುವಾರ ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಕುರುಬ ಸಂಘದ ಪದಾಧಿಕಾರಿಗಳು ಹಣ್ಣು ಹಂಪಲು ಬ್ರೆಡ್ ವಿತರಿಸಿ ಸಿಎಂ ಸಿದ್ದರಾಮಯ್ಯ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯ ಚಂದ್ರಶೇಖರ್ ಮಾತನಾಡಿ, ರಾಜ್ಯ ಕಂಡ ಧೀಮಂತ ನಾಯಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಉತ್ತಮ ಆಡಳಿತ ಗುಣಗಾನ ಎಲ್ಲೆಡೆ ಕಂಡುಬರುತ್ತಿದೆ. 5 ಗ್ಯಾರಂಟಿಗಳನ್ನು ನೀಡಿ ಜನರ ಬದುಕು ಹಸನಗೊಳಿಸಿರುವ ಅವರಿಗೆ ದೇವರು ಆಯಸ್ಸು ಆರೋಗ್ಯ ನೀಡಲಿ ಎಂದು ಹೇಳಿದರು.
ಗೃಹಲಕ್ಷ್ಮಿ ಹಾಗೂ ಶಕ್ತಿ ಯೋಜನೆ, ಅನ್ನಭಾಗ್ಯ ಇವತ್ತು ಕೊಟ್ಟಿರೋವಂಥ ಕೊಡುಗೆಗಳಲ್ಲಿ ಯಾವುದೇ ಥರ ಅವರನ್ನು ನಾವು ಇದು ಮಾಡೋಕ್ಕಾಗಲ್ಲ. ಇಂಥ ಹಿಂದುಳಿದ ವರ್ಗ ಮುಂದಿನ ದಿನಗಳಲ್ಲಿ ನಮಗೆ ಸಿಎಂ ಆಗಿರುವಂಥ ಅವಕಾಶ ಇವತ್ತು ಬಂದಿದೆ. ಇಂಥ ವ್ಯಕ್ತಿಗೆ ನಾವು ದೇವರಲ್ಲಿನ ಅವ್ರಿಗೆ ಆರೋಗ್ಯ ಕೊಡಲಿ ಅಂತ ನಾವು ಹಾರೈಸ್ತಾ ಈ ಕಾರ್ಯಕ್ರಮವನ್ನು ಮಾಡ್ತೀವಿ.
ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ವಿ ಶ್ರೀನಿವಾಸ್ ಮಾತನಾಡಿ, ಸಿಎಂ ಸಿದ್ದರಾಮಯ್ಯ ಅವರು ಎಲ್ಲ ಸಮುದಾಯದವರ ಅಭಿವೃದ್ಧಿಗೆ ಶ್ರಮಿಸುತ್ತಿದ್ದಾರೆ. ಸ್ವಾವಲಂಬಿ ಜೀವನ ನಡೆಸಲು ಮಹಿಳೆಯರಿಗೆ ಅನೇಕ ಯೋಜನೆಗಳನ್ನು ರೂಪಿಸಿ ಜಾರಿಗೆ ತಂದಿದ್ದಾರೆ. ರಾಜ್ಯದ ಜನರ ಸೇವೆ ಮಾಡಲು ದೇವರು ಇನ್ನಷ್ಟು ಶಕ್ತಿ ನೀಡಲಿ, ಆಯಸ್ಸು ಆರೋಗ್ಯ ನೀಡಲಿ ಎಂದು ಪ್ರಾರ್ಥಿಸುತ್ತೇವೆ ಎಂದು ಹೇಳಿದರು.
ಈ ಕಾರ್ಯಕ್ರಮನ ಹಮ್ಮಿಕೊಂಡಿರೋದೇನೆಂದರೆ, ನಮ್ಮ ಧೀಮಂತ ನಾಯಕ ಸಿದ್ದರಾಮಯ್ಯನವರು ಅವ್ರೇನಂದರೆ ಇಡೀ ಕರ್ನಾಟಕ ಅಲ್ಲ, ಸ್ಟೇಟ್ಗೆಲ್ಲ, ಸೆಂಟ್ರಲ್ಗೆ ಹೋಗಿದ್ದಾರೆ. ಇವತ್ತು ಏನಕ್ಕೋಸ್ಕರ ಹೋಗಿದ್ದಾರೆ ಅಂದರೆ, ಒಂದು ಅಹಿಂದ ಸಂಘಟನೆ, ಅಹಿಂದ ನಾಯಕ ಅನ್ಸ್ಕೊಂಡು ಸೆಂಟ್ರಲ್ಗೆ ಹೋಗಿದ್ದಾರೆ. ಅವ್ರದ್ದೊಂದು ಹುಟ್ಟುಹಬ್ಬಕ್ಕೋಸ್ಕರ ಇವತ್ತು ಈ ಬರ್ತಡೇ, ಅವ್ರದ್ದೊಂದು ಬರ್ತಡೇ ಅಂದರೆ ಬರ್ತಡೇ ಅಂತ ಯಾವತ್ತೂ ಅವರು ಸ್ವೀಕಾರ ಮಾಡಿಲ್ಲ. ಅವ್ರ ಬರ್ತಡೇ ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ. ಅವ್ರ ಬರ್ತಡೇ ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ. ಆದರೆ ಅವರೊಂದು ಬರ್ತಡೇಗೋಸ್ಕರ, ಅವರೊಂದು ಇದಕ್ಕೋಸ್ಕರ ಇವತ್ತು ನಾವು ಈ ಹಾಸ್ಪಿಟ್ಲಲ್ಲಿ ಒಂದು ಬ್ರೆಡ್ಡು, ಒಂದು ಫ್ರೂಟ್ಸ್ ಕೊಡೋ ಒಂದು ಕಾರ್ಯಕ್ರಮ ನಮ್ಮ ಚಿಕ್ಕಬಳ್ಳಾಪುರ ಎಲ್ಲ ಜನಾಂಗದಿಂದ ಹಮ್ಮಿಕೊಂಡು ನಾವು ಈ ತಾಲೂಕು ಹಾಸ್ಪಿಟ್ಲಲ್ಲಿ ಬ್ರೆಡ್ಡು ಮತ್ತು ಫ್ರೂಟ್ಸ್ ಕೊಡ್ತಾ ಇದ್ದೀವಿ.
ನಗರಸಭೆ ನಾಮನಿರ್ದೇಶನ ಸದಸ್ಯ ಡೈರಿ ಗೋಪಿ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕೊಡುಗೆ ಅಪಾರ. ಸರಳ ವ್ಯಕ್ತಿತ್ವ ಹೊಂದಿರುವ ಅವರ ಆಚಾರ ವಿಚಾರಗಳು ನಮಗೆ ಸ್ಫೂರ್ತಿ. ಉತ್ತಮ ಆಡಳಿತ ನಡೆಸುತ್ತಿರುವ ಅವರು 5 ಗ್ಯಾರಂಟಿಗಳನ್ನು ನೀಡಿದ್ದು ಜನರಿಗೆ ಬಹಳಷ್ಟು ಅನುಕೂಲವಾಗಿದೆ. ದೇವರು ಅವರಿಗೆ ಆರೋಗ್ಯ, ಆಯಸ್ಸು ನೀಡಲಿ ಎಂದು ಹೇಳಿದರು.
ಈ ಒಂದು ಸಂಘಟನೆಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಸಿದ್ದರಾಮಯ್ಯ ಸರ್ಗೆ ಇನ್ನಷ್ಟು ಆರೋಗ್ಯ ಆಯುಷನ್ನು ಕೊಟ್ಟು ಈ ರಾಜ್ಯವನ್ನು ಇನ್ನಷ್ಟು ಸುಭಿಕ್ಷವಾಗಿ ಇರಬೇಕು ಅಂದರೆ ಅವರೇ ಮುಖ್ಯಮಂತ್ರಿಯಾಗಿ ಇನ್ನಷ್ಟು 5 ವರ್ಷ ಕಾಲ ಅವರೇ ಇರಬೇಕು ಅನ್ನೋ ಒಂದು ಆಶಿಸುತ್ತಾ, ನಮ್ಮ ಎಲ್ಲ ಹೆಣ್ಮಕ್ಳಿಗೆ ಶಕ್ತಿ ತುಂಬಿದಂಥ ನಮ್ಮ ಸಿದ್ದರಾಮಣ್ಣ ಅವರು ನೂರಾರು ಕಾಲ ಚೆನ್ನಾಗಿರಬೇಕು. ಮತ್ತು ನಮ್ಮ ರಾಜ್ಯದಲ್ಲಿ ಹೆಣ್ಮಕ್ಳಿಗೆ ತುಂಬಾ ಶಕ್ತಿ ತುಂಬಿದಂಥ ನಾಯಕರು ಯಾರನ್ನ ಇದ್ದಾರೆ ಅಂದರೆ ನಮ್ಮ ಸಿದ್ದರಾಮಯ್ಯ ಸರ್ ಅವರು. ಹಿಂದುಳಿದ ವರ್ಗದ ಹೆಣ್ಣು ಮಕ್ಕಳಿಗೆ ತುಂಬ ಬಲ ತುಂಬಿ ಅವ್ರಿಗೆ ಸ್ತ್ರೀ ಶಕ್ತಿ ಇದು ಯಾವುದೇ ಅನುದಾನ ಆಗಲಿ ಮೊದಲು ಹೆಣ್ಮಕ್ಳಿಗೆ ಕೊಡ್ತಾರೆ. ಶಕ್ತಿ ಯೋಜನೆ ಆಗ್ಬೋದು, ಮತ್ತು ಮನೆಗಳಿಗೆ ಯಾವುದೇ 2000 ರೂಪಾಯಿ ಉಳಿತಾಯ ಆಗ್ಬೋದು, ಎಲ್ಲ ಪ್ರತಿಯೊಂದು ಹೆಣ್ಮಕ್ಳಿಗೆ ಕೊಡ್ತಾ ಇದ್ದಾರೆ. ಅಂಥ ಒಬ್ಬ ಧೀಮಂತ ನಾಯಕರು ಇನ್ನಷ್ಟು ದಿನ ಆಡಳಿತ ನಡೆಸಬೇಕಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ.
ನಗರಸಭೆ ನಾಮನಿರ್ದೇಶನ ಸದಸ್ಯೆ ಅಣ್ಣಮ್ಮ ಮಾತನಾಡಿ, ರಾಜ್ಯದಲ್ಲಿ ಮಹಿಳೆಯರಿಗೆ ಶಕ್ತಿ ತುಂಬುವ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಶಕ್ತಿ ಯೋಜನೆಗೆ, ಗೃಹಲಕ್ಷ್ಮಿ ಯೋಜನೆಗಳಿಂದ ರಾಜ್ಯದ ಮಹಿಳೆಯರಿಗೆ ಬಹಳಷ್ಟು ಅನುಕೂಲವಾಗಿದೆ. ಸಿದ್ದರಾಮಯ್ಯ 5 ವರ್ಷಗಳ ಕಾಲ ಆಡಳಿತ ನಡೆಸಬೇಕು. ದೇವರು ಆಯಸ್ಸು ಆರೋಗ್ಯ ನೀಡಲಿ ಎಂದು ಹೇಳಿದರು. ಆಕಲಹಳ್ಳಿ ಶಿವು ಸಿಎಂ ಸಿದ್ದರಾಮಯ್ಯ ಅವರ ಹುಟ್ಟುಹಬ್ಬದಂದು ಶುಭಾಶಯ ಕೋರಿ ಅವರ ಜನಪರ ಕಾಳಜಿ ಕೆಲಸಗಳನ್ನು ಸ್ಮರಿಸಿ ದೇವರು ಸಿದ್ದರಾಮಯ್ಯ ಅವರಿಗೆ ಆಯಸ್ಸು ಆರೋಗ್ಯ ನೀಡಲಿ ಎಂದು ಆಶಿಸಿದರು. ಈ ಸಂದರ್ಭದಲ್ಲಿ ಬಾಬಾಜಾನ್ ಸರಸ್ವತಿ, ಮೇಸ್ತ್ರಿ ನಾರಾಯಣಸ್ವಾಮಿ, ರಮೇಶ್ ಬಾಬು, ಮಂಜು, ಪ್ರಕಾಶ್, ಮುಕ್ಸೋದ್, ಒಮ್ಮೆಸಲ್ಮಾ ಇತರರು ಹಾಜರಿದ್ದರು.
ಮಾನ್ಯ ಮುಖ್ಯಮಂತ್ರಿಗಳಾದಂಥ ಧೀಮಂತ ನಾಯಕರಾದಂಥ ಸಿದ್ದರಾಮಯ್ಯವರ ಹುಟ್ಟುಹಬ್ಬ, 28ನೇ ಹುಟ್ಟುಹಬ್ಬ. ಅದರ ಪ್ರಯುಕ್ತ ನಾವೆಲ್ಲ ಸೇರಿ ಸಿಹಿ ಹಂಚಿ ಕೇಕ್ ಕಟ್ ಮಾಡಿ ಸಿಹಿ ಹಂಚೋ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ ಸರ್.
ಚಂದ್ರ, ಅಲ್ಲಿ ಕಾರ್ ಹತ್ಕೋ ಸ್ವಲ್ಪ.
ಶ್ರೀ ಕನಕದಾಸರ ಭಜನೆ ಮನೆ ಮತ್ತು ಕುರುಬ ಎಜುಕೇಶನ್ ಸೊಸೈಟಿ ವತಿಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಸರ್.
ಅಯ್ಯ ಕವರ್ ಕವರ್ ಹೇಳಿ.
ಸರ್, ಇವರು
ನಡೀತಾ ಇದೆ ಸರ್, ಇನ್ನೂ ಪ್ರೋಗ್ರೆಸ್ ಅಲ್ಲಿದೆ, ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ. ಅಷ್ಟು ಬಿಲ್ಡಿಂಗ್ ಈಗಾಗಲೇ ರೆಡಿ ಆಗಿದೆ. ಆದರೆ ಇನ್ನು ಇಷ್ಟರಲ್ಲೇ ಗೃಹ ಪ್ರವೇಶ ಮಾಡಬೇಕು ಸರ್. ಅದು ವಿದ್ಯಾರ್ಥಿನಿಯರಿಗಾಗಿ ಹಾಸ್ಟೆಲ್ ಸಪ್ರೇಟಾಗಿ ಮಾಡಿದ್ದೀರಿ. ಇನ್ನೊಂದು 2 ತಿಂಗಳಲ್ಲಿ ಉದ್ಘಾಟನೆ ಆಗುತ್ತೆ. ಸಾಮಾನ್ಯವಾಗಿ ಸಿದ್ದರಾಮಯ್ಯವರು ಬರ್ಬೋದು, ಚಾನ್ಸಸ್ ಇದೆ, ನೋಡಬೇಕು ಸರ್.
ಈ ಕಡೆ ನೋಡಿ ಸರ್.
ಇಲ್ಲಿ ಕೊಡಿ. ಕಟ್ ಮಾಡವ.